ಜೈ. ಹಲ್ಲೆಲೂಯಾ. ಈ ಲೋಕವೆಲ್ಲ ಎಂಥ ಲೋಕ ಇದು? ಮಾಯವಾದ ಲೋಕ. ಇಷ್ಟು ಹೊತ್ತಿರ್ತಕ್ಕಂಥ ನಾವು ಇನ್ನೂ ಸ್ವಲ್ಪ ಹೊತ್ತು ಇರ್ತೀವಿ ಇಲ್ಲ ಅಂತೇಳಿ ನಮಗೆ ಗೊತ್ತಿಲ್ಲ. ಹಲ್ಲೆಲೂಯಾ. ನೀರಿನ ಮೇಲೆ ಇರುವಂಥ ಗುಳ್ಳೆಯೋಪಾದಿಯಲ್ಲಿ ಇರುವಂಥದ್ದು ನಮ್ಮ ಜೀವಿತ ಪ್ರೇರ. ಆದರೆ ಈ ಲೋಕ ಬಿಟ್ಟು ಹೋಗುದ್ರೊಳಗಡೆಯಾಗಿ ರಕ್ಷಕನನ್ನು ನಾವೇನು ಮಾಡಬೇಕು? ಸಂಪಾದನೆ ಮಾಡಿಕೊಳ್ಳಬೇಕು. ಮೂರನೇದಾಗಿ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಅಂಶ ಏನಂದ್ರೆ, ಮೂರನೇ ಪಾಯಿಂಟ್ ಏನಂತಂದ್ರೆ, ಯೇಸುವನ್ನ ಹೊಂದಿದಾಗ ಆಶ್ಚರ್ಯ ಕಾರ್ಯಗಳು ನಮ್ಮ ಜೀವಿತದಲ್ಲಿ ಶ್ರಮೆ ಸಂಕಟಗಳ ಮೂಲಕವಾಗಿ ಪ್ರಾರಂಭವಾಗುತ್ತೆ. ಹಲ್ಲೆಲೂಯಾ. Praise the Lord. ನಮಗೆ ಕಷ್ಟ ಬಂದಾಗ, ನಾವು ನಷ್ಟದಲ್ಲಿ ಇರುವಾಗ, ನಾವು ದುಃಖದಲ್ಲಿ ಇರುವಾಗ ಯಾರ ಬೆಲೆ ಏನೆಂಬುದಾಗಿ ನಮಗೆ ಗೊತ್ತಾಗುತ್ತೆ. ಹಲ್ಲೆಲೂಯಾ. Praise the Lord. ನಾವು ಕಷ್ಟದಲ್ಲಿ ಕೈ ಹಿಡಿದವ್ರನ್ನ ನಾವು ಮರಿತೀವ? ಮರೆಯಲ್ಲ. ಹಲ್ಲೆಲೂಯಾ. ಕಷ್ಟದಲ್ಲಿ ನಮಗೆ ಆದರಣೆ ಮಾಡಿದವರನ್ನು ನಾವು ಮರಿತೀವ? ಮರೆಯೋದಿಲ್ಲ. ಕಷ್ಟದಲ್ಲಿ ನಾವು ಇರುವಂಥ ಸಮಯದಲ್ಲಿ ಯಾವುದೋ ಒಂದು ಆರ್ಥಿಕವಾಗಿ ನಮಗೆ ಹಣ ಬೇಕಾಗಿರುತ್ತೆ, ಆ ಹಣವನ್ನು ಕೊಟ್ಟಂತ ವ್ಯಕ್ತಿ ಆಗಿರ್ಬೋದು, ಹಾಸ್ಪಿಟ್ಲಲ್ಲಿ ಬ್ಲಡ್ ಬೇಕಾಗಿರುತ್ತೆ, ಬ್ಲಡ್ ಅನ್ನು ಕೊಟ್ಟಂತ ವ್ಯಕ್ತಿ ಆಗಿರ್ಬೋದು, ಯಾವುದೋ ಒಂದು ಸ್ಥಿತಿಯಲ್ಲಿ ನಮಗೆ ಅನುಕೂಲವಾಗಿ ಆ ಸಮಯದಲ್ಲಿ ಯಾರು ಕೂಡ ಮಾಡಲಾರದಂತ ಒಂದು ಸಹಾಯವನ್ನು ಮಾಡಿದಂಥ ವ್ಯಕ್ತಿಯನ್ನ ನಾವು ಮರೆಯೋದಿಲ್ಲ. ಯಾಕಂದ್ರೆ ಆ ಕಷ್ಟದ ಸಮಯದಲ್ಲಿ ಅವರು ಮಾತ್ರ ನಮ್ಗೆ ಏನ್ ಮಾಡಿದ್ರು? ಸಹಾಯಕರಾಗಿ ನಿಂತರು. ಹಲ್ಲೆಲೂಯಾ. ಅದ್ರ ಸಲ ನಮ್ಮ ಬ- ಬ- ಭಾರತ ದೇಶದಲ್ಲಿ ಒಂದು ಮಾತಿರುತ್ತೆ, ನಮ್ಮ ಕನ್ನಡದಲ್ಲಿ, ಅಚ್ಚ ಕನ್ನಡದಲ್ಲಿ ಇರುತ್ತೆ, ಏನಂತ ಹೇಳಿ, ದೇವ್ರು ಬಂದಂಗೆ ನೀವು ಬಂದ್ರಿ ಬಂದ್ರಿ. ಆ ಸಮಯದಲ್ಲಿ ನಮ್ಮನ್ನು ಕೈ ಯಾರು ಹಿಡಿಲಿಲ್ಲ, ನೀವು ಮಾತ್ರ ನಮ್ಮ ಕೈ ಹಿಡಿದ್ರಿ. ಅಂದ್ರೆ ಒಬ್ಬ ವ್ಯಕ್ತಿಯ ಬೆಲೆ ಯಾವಾಗ ಗೊತ್ತಾಯ್ತ್ರಿ ನಿನಗೆ? ಆ ಸಮಯದಲ್ಲಿ ಬಹಳ ಜನ ಬಾಯಿ ಮಾತಲಿಂದ ಹೇಳಿರ್ತಾರೆ, ಏ ನಾನು ಇದನ್ನು ತಗೋ, ನಾನು ಸಹಾಯ ಮಾಡ್ತೀನಿ ತಗೋ. ಆದರೆ ಅವರು ಕಷ್ಟ ಬಂದಾಗ ನಿನಗೆ ಸಹಾಯ ಮಾಡೋದಕ್ಕಾಗಿ ಅವರಲ್ಲಿ ಏನು ಕೂಡ ಇರೋದಿಲ್ಲ. ಅವರು ಕೇವಲ ಬಾಯಿ ಮೂಲಕವಾಗಿ ನಿಮಗೆ ಆದರಣೆಯನ್ನು ಕೊಟ್ಟಿರ್ತಾರೆ ಹೊರತಾಗಿ ಕ್ರಿಯೆಗಳ ಮೂಲಕವಾಗಿ ತಮ್ಮ ನಂಬಿಕೆಯನ್ನು ನಿಮಗೆ ವ್ಯಕ್ತಪಡಿಸಿರುವುದಿಲ್ಲ. ಪ್ರಿಯರಲ್ಲಿ, ನಾವು ನೋಡ್ತಾ ಇದ್ದೇವೆ, ದೇವರ ಶಕ್ತಿ, ದೇವರ ಪ್ರೀತಿ, ದೇವರ ಆಶ್ಚರ್ಯ ಕಾರ್ಯಗಳು ನಾವು ಯಾವಾಗ ಹೊಂದಿಕೊಳ್ಳೋದಕ್ಕೆ ಸಾಧ್ಯ ಅಂತಂದ್ರೆ, ನಾವು ಕಷ್ಟದ ಹಾದಿಯಲ್ಲಿ ಹೋಗುವಾಗ, ಶ್ರಮೆಗಳ ಹಾದಿಯಲ್ಲಿ ಹೋಗುವಾಗ, ರೋಗಗಳು, ನೋವುಗಳು, ಬಾಧೆಗಳು, ಬಲಹೀನತೆಗಳು, ಸಮಸ್ಯೆಗಳು ಬರಲ್ಲ ಅಂತಲ್ಲ, ಈ ದೇಹ ಇರೋವರೆಗೂ ಕೂಡ ನಮಗೆ ಸಮಸ್ಯೆಗಳು ಬರ್ತವೆ ಪ್ರಿಯರೇ. ಅದ್ರ ಸಲ ಯೇಸು ಸ್ವಾಮಿ ಹೇಳ್ತಾರೆ, ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರಿ, ನಾನು ಲೋಕವನ್ನ ಜಯಿಸಿದ್ದೇನೆ. ಯೋಹಾನ್ ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ಕೊನೆಯ ವಚನದಲ್ಲಿ ಈ ರೀತಿಯಾಗಿ ಆ ವಚನ ಇರುತ್ತೆ ಪ್ರಿಯರೇ. ಲೋಕದಲ್ಲಿ ಸಂಕಟ ಇದೆ, ಆದ್ರೆ ನಾವು ಧೈರ್ಯವಾಗಿರ್ಬೇಕು. ಯಾಕಂದ್ರೆ ಲೋಕ ರಕ್ಷಕನನ್ನ ನಾವೇನ್ ಮಾಡಿದ್ದೇವೆ? ಸಂಪಾದನೆ ಮಾಡಿಕೊಂಡಿದ್ದೇವೆ. ಆತನು ನಮ್ಮ ಜೀವಿತದಲ್ಲಿ ಬಂದಿದ್ದಾನೆ. ನಾವು ಆತನನ್ನು ತಿಳಿಯೋದಕ್ಕಿಂತ ಮುಂಚಿತವಾಗಿ, ಜಗತ್ ಉತ್ಪತ್ತಿ ಆಗೋದಕ್ಕಿಂತ ಮುಂಚಿತವಾಗಿ ದೇವರು ನಮ್ಮನ್ನು ಆರಿಸಿ ತೆಗೆದುಕೊಂಡಿದ್ದಾನೆ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೀವಿ, ಸತ್ಯವೇದ ಹೇಳ್ತಾ ಇದೆ, ಆತನನ್ನು ನಂಬಿದಾಗ ಶ್ರಮೆಗಳು ಬರ್ಬೋದು, ಆದ್ರೆ ಆ ಶ್ರಮೆಗಳ ಮಧ್ಯದಲ್ಲಿ ದೇವರು ನಿನ್ನನ್ನು ಯಾವ ರೀತಿಯಾಗಿ ಹೊರಗಡೆ ಕರೆದುಕೊಂಡು ಬರ್ತಾನೋ, ಆ ಕರೆದುಕೊಂಡು ಬಂದಿರತಕ್ಕಂಥ ಕ್ಷಣ ಇರುತ್ತಲ್ಲ, ಅವಾಗ ನಿನಗೆ ಗೊತ್ತಾಗತ್ತೆ, ನನ್ನ ದೇವರು ನನ್ನನ್ನು ಎಂದಿಗೂ ಕೂಡ ಏನ್ ಮಾಡೋದಿಲ್ಲ, ಕೈ ಬಿಡೋದೇ ಇಲ್ಲ ಎಂಬುದಾಗಿ. ಹಲ್ಲೆಲೂಯಾ. ಒಬ್ಬ ಸಹೋದರಿ ಹಿಂಗೆ ಆಲಯಕ್ಕೆ ಹೋಗ್ತಾ ಇದ್ಲು. ಹೋಗ್ತಾ ಇರ್ಬೇಕಾದ್ರೆ